ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರ ಹನ್ನೆರಡನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಸೊರಬದಲ್ಲಿ ನಡೆಯಿತು. ಬಂಗಾರಧಾಮದಲ್ಲಿ ಬಂಗಾರಪ್ಪ ವಿಚಾರ ವೇದಿಕೆ, ಬಂಗಾರಪ್ಪ ಅಭಿಮಾನಿ ಬಳಗ ಹಾಗೂ ಬಂಗಾರಪ್ಪ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಬಂಗಾರಪ್ಪ ಸವಿನೆನಪು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಬಂಗಾರಪ್ಪನವರ ಆದರ್ಶವಾದ ಚಿಂತನೆಗಳು ಎಂದಿಗೂ ಜೀವಂತವಾಗಿರುತ್ತವೆ. ಅವರ ಒಡನಾಟ, ಮಾರ್ಗದರ್ಶನ ನಮಗೆ ಆದರ್ಶಪ್ರಾಯವಾದುದು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಇಂದು ನಡೀತಾ ಇದ್ದೇವೆ. ತಂದೆ ತಾಯಿಯರ ಬಗ್ಗೆ ಅಪಾರವಾದ ಕಾಳಜಿಯನ್ನ ಹೊಂದಿ ಸ್ಮಾರಕವನ್ನ ನಿರ್ಮಿಸಿರುವ ಮಧು ಬಂಗಾರಪ್ಪನವರ ಕಾರ್ಯ ಅತ್ಯಂತ ಶ್ಲಾಘನೀಯ ಎಂದರು. ಸಂಸದೀಯ ವ್ಯವಹಾರ ಹಾಗೂ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ಒಬ್ಬ ನಾಯಕ ಎಷ್ಟು ಕಾಲ ಇರ್ತಾರೆ ಎಂಬುದು ಮುಖ್ಯವಾಗಿರೋದಿಲ್ಲ, ಎಷ್ಟು ಪ್ರಭಾವ ಬೀರ್ತಾರೆ ಎಂಬುದು ಮುಖ್ಯವಾಗುತ್ತೆ. ಅವರು ಸಮಾಜವಾದಿ ಹೋರಾಟಗಳಲ್ಲಿ ರೈತರಿಗೆ ನ್ಯಾಯ ದೊರಕಿಸಿಕೊಡಲು ದುಡಿದು ನಾಯಕರೆಂದು ಗುರುತಿಸಿಕೊಂಡು ರಾಜಕೀಯವಾಗಿ ಎತ್ತರಕ್ಕೆ ಬೆಳೆದವರು ಎಂದರು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಎಸ್ ಮಧು ಬಂಗಾರಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಧಾಮವು ಸ್ಫೂರ್ತಿಯ ನೆಲೆಯಾಗಬೇಕು ಎಂದ ಅವರು, ಬಂಗಾರಪ್ಪನವರ ಜನತೆಯ ನಡುವೆ ಇರುವ ನಾಯಕರಾಗಿದ್ದರು. ಅವರ ಹೆಸರನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಕಾರ್ಯವನ್ನ ಮಾಡ್ತೇನೆ. ಬಂಗಾರಪ್ಪನವರ ಚಿಂತನೆ ಒಂದು ಅಧ್ಯಯನ ಪೀಠವಾಗಬೇಕು ಎಂದರು.
ಈ ಮೂಲಕ ಅರ್ಪಿಸ್ತಾ ಇದ್ದೀವಿ.
ಅಂದರೆ ಒಬ್ಬ ನಾಯಕ ಎಷ್ಟು ಕಾಲ ಇರ್ತಾನೆ ಮುಖ್ಯ ಅಲ್ಲ, ಯಾವ ರೀತಿಯ ಪ್ರಭಾವವನ್ನು ಪರಿಣಾಮವನ್ನು ಬೀರ್ತಾರೆ ಅನ್ನೋದು ಮುಖ್ಯ. ಅಂಥ ಬಂಗಾರಪ್ಪನವ್ರಿಗೆ ಜನ ಕೂಡುದು, ಅವರ ಅಭಿಮಾನಿಗಳಿರೋದು, ಅವ್ರ ಬಗ್ಗೆ ಘೋಷಣೆಗಳನ್ನು ಕೂಗೋದು, ಅದನ್ನು ಮತ್ತೆ ನೀವು ತುಂಗಭದ್ರಾ ದಾಟಿದ ಮೇಲೆ ಕಾಣ್ತಿದ್ದಿಲ್ಲ ನೀವು. ಆದರೆ ತುಂಗಭದ್ರಾದ ಈ ಕಡೆ ಬಿಜಾಪುರ ಬೀದರ್ದವರೆಗೆ ಆ ಒಂದು ದೊಡ್ಡ ಸಮೂಹವನ್ನು ನೋಡ್ತಿದ್ದದನ್ನು ಮಾನ್ಯ ಲಿಂಬಾವಳಿಯವರು ಸ್ಮರಿಸಿಕೊಂಡ್ರು. ಬಂಗಾರಪ್ಪನವ್ರಿಗೆ ಭಾಳ ದೊಡ್ಡ ಹೆಸರಿದ್ದಿದ್ದು ಹಾಗೂ ಆ ಸ್ಥಾನ, ಆ ರಾಜಕೀಯ ಸ್ಥಾನ ಸಿಕ್ಕಿದ್ದು, ಅಧಿಕಾರ ಅಲ್ಲ, ರಾಜಕೀಯ ಸ್ಥಾನ ಸಿಕ್ಕಿದ್ದು ಅವರು ಸಮಾಜವಾದಿಗಳು ಅಂತ ಹೇಳಿ, ಸಮಾಜವಾದಿಗಳು ಅಂತ ಹೇಳಿ, ಸಮಾಜವಾದಿ ಬಂಗಾರಪ್ಪ ಅಂತ ಅಂತಿದ್ರು ಅವರು. ಏನು ಉಳುವವನಿಗಾಗಿ.
ಧರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿಯುದಾಹರಣೆ, ಪರಮ ತತ್ವದ ಬಲ್ಲ ಗುರುವನರಸುವುದೆಲ್ಲಿ ದೊರೆತಂದು ನೀ ಧನ್ಯ ಮಂಕುತಿಮ್ಮ.